ವೀಕ್ಷಕರೇ, Holla's ಅಡುಗೆ ಮನೆಗೆ ಸ್ವಾಗತ. ಇವತ್ತು ಬೆಳಗಿನ ಉಪಹಾರಕ್ಕೆ ಅತ್ಯಂತ ರುಚಿಕರವಾದ ಈ ಮಟ್ಟಿ ಗುಳ್ಳ ಬಳಸಿ ಒಂದು ಬಿಸಿಬೇಳೆ ಬಾತ್ ಮಾಡುವುದು ಹೇಗೆ ಅನ್ನೋ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮೊದಲಿಗೆ ಅಕ್ಕಿ ಬೇಳೆ ಬೇಯಿಸ್ಕೋಬೇಕು. ಅದಕ್ಕೆ ಈ ಕುಕ್ಕರಿಗೆ ಒಂದು 5 ಲೋಟ ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ. ನೀರು ಕುದೀತಾ ಇದೆ. ಇದಕ್ಕೆ ಒಂದು ಅರ್ಧ ಲೋಟ ತೊಗರಿಬೇಳೆ, ಇದನ್ನು ತೊಳೆದಿಟ್ಕೊಂಡು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಲೋಟ ಅಕ್ಕಿ, ಅದನ್ನು ಚೆನ್ನಾಗಿ ತೊಳೆದು ನೀರು ಬಸ್ತಿಟ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚ ತುಪ್ಪ, ಒಂದು ಕಾಲು ಚಮಚ ಅರಿಶಿನ ಪುಡಿ. ನೋಡಿ, ಇದೀಗ ಕುದೀತಾ ಇದೆ. ನಾನೀಗ ಕುಕ್ಕರ್ ಮುಚ್ಚಳ ಹಾಕ್ತಾ ಇದ್ದೀನಿ. ಇದು 2 ವಿಸಿಲ್ ಬಂದು ಆಮೇಲೆ ಸಣ್ಣ ಉರಿಯಲ್ಲಿ ಒಂದು 5 ನಿಮಿಷ ಇಟ್ಟು ಆಮೇಲೆ ಒಲೆ ಆಫ್ ಮಾಡಬೇಕು. ಮಸಾಲೆ ಹುರ್ಕೊತಾ ಇದ್ದೀನಿ. ಈ ಬಾಣಲಿಗೆ 1 ಚಮಚ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಬಿಸಿಯಾಗಿದೆ. 1 ಚಮಚ ಕಡಲೆಬೇಳೆ, 1 ಚಮಚ ಉದ್ದಿನಬೇಳೆ, 1 ಚಮಚ ಧನಿಯಾ ಕೊತ್ತಂಬರಿ ಬೀಜ, ಒಂದು ಕಾಲು ಚಮಚ ಆಗುವಷ್ಟು ಮೆಂತೆ. ಇದಿಷ್ಟನ್ನು ಒಳ್ಳೆ ಕೆಂಪಾಗುವವರೆಗೂ ಹುರ್ಕೋಬೇಕು. ಒಂದು 5 ಬ್ಯಾಡಿಗೆ ಮೆಣಸಿನಕಾಯಿ, ಮೆಣಸಿನಕಾಯಿ ಅಷ್ಟೇ ಒಳ್ಳೆ ಗರಿ ಗರಿ ಆಗುವವರೆಗೂ ಹುರ್ಕೋಬೇಕು. 1 ಇಂಚು ಚಕ್ಕೆ, ಒಂದು 4 ಲವಂಗ, 1 ಚಕ್ಕೆರೆ ಮೊಗ್ಗು, 1 ಮರಾಠ ಮೊಗ್ಗು. ನೋಡಿ, ಇದೀಗ ಕೆಂಪಾಗ್ತಾ ಬಂದಿದೆ, ಕೆಂಪಾಗಿದೆ. ಒಂದು 2 ಚಮಚ ಬಿಳೆ ಎಳ್ಳು. ಎಳ್ಳು ಹಾಕಬೇಕಾದ್ರೆ ಲಾಸ್ಟಿಗೆ ಹಾಕಬೇಕು. ಅದು ಬಾಣಲಿ ಬಿಸಿಯಲ್ಲೇ ಅದು ಹೊಟ್ಕೊಳ್ಳುತ್ತೆ. ಈಗ ಒಲೆ ಆರಿಸ್ತಾ ಇದ್ದೀನಿ. ಈಗ ಹುರಿದಾಗಿದೆ. ಒಂದು ಅರ್ಧ ಕಪ್ಪು ಆಗುವಷ್ಟು ತೆಂಗಿನ ತುರಿ, ಇದನ್ನು ಬಾಣಲಿ ಬಿಸಿಯಲ್ಲೇ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಎಲ್ಲ ಹುರಿದಾಗಿದೆ. ಇದು ತಣ್ಣಗಾದ ಮೇಲೆ ಮಿಕ್ಸಿ ಮಾಡ್ಕೋಬೇಕು. ಇದನ್ನು ಹಾಕೊಂಡಿರೋ ಮಸಾಲೆ ಎಲ್ಲ ತಣ್ಣಗಾಗಿದೆ. ಅದನ್ನು ಈಗ ಮಿಕ್ಸಿ ಜಾರಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಾಲು ಲೋಟ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಈಗ ಮಸಾಲೆ ಸಿದ್ಧವಾಗಿದೆ. 2 ಮಟ್ಟಿಗುಳ್ಳ ಬದನೆಕಾಯಿಯನ್ನು ಅದನ್ನು ಚೆನ್ನಾಗಿ ತೊಳೆದು 2-3 ಸಲ ತೊಳೆದು ಮತ್ತು ಅರಿಶಿನ ನೀರು ಉಪ್ಪು ನೀರಲ್ಲಿ ತೊಳೆದು ಇಲ್ಲಿ ಇಟ್ಕೊಂಡಿದ್ದೀನಿ. ಈ ಬಾಣಲಿಗೆ ಒಂದು 2 ಚಮಚ ಆಗುವಷ್ಟು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆ ಎಣ್ಣೆ ಬಿಸಿಯಾಗಿದೆ. ಮೊದಲಿಗೆ ನಾವು ಈ ಹಚ್ಚಿಟ್ಕೊಂಡ ಮಟ್ಟಿ ಗುಳ್ಳವನ್ನು ಈ ಬಾಣಲಿಗೆ ಹಾಕ್ಕೊಂಡು ಚೆನ್ನಾಗಿ ಸ್ಪ್ರೇ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆಯಲ್ಲಿ ಅದನ್ನು ಹುರ್ಕೋಬೇಕು ಚೆನ್ನಾಗಿ. ಒಂದು ಕಾಲು ಚಮಚ ಅರಿಶಿನ ಪುಡಿ, ಇದು ಎಣ್ಣೆಯಲ್ಲಿ ಒಂದು 2-3 ನಿಮಿಷ ಚೆನ್ನಾಗಿ ಸ್ಪ್ರೇ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಲಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ನೆನೆಸಿ ಅದರ ರಸ ತೆಗೆದಿಟ್ಕೊಂಡಿದ್ದೀನಿ. ಈ ಹುಣಸೆ ರಸ ಇದಕ್ಕೆ ಹಾಕೊಳ್ತಾ ಇದ್ದೀನಿ. 1 ಚಮಚ ಕಲ್ಲುಪ್ಪು, ಒಂದು 2 ಅಡಿಕೆ ಗಾತ್ರದ ಬೆಲ್ಲ. ಇದು ಒಂದು 5 ನಿಮಿಷ ಮೀಡಿಯಮ್ ಉರಿಯಲ್ಲಿ ಬೇಯಿಸ್ಕೋಬೇಕು. ಇದು ಜಾಸ್ತಿ ಬೇಯಿಸಬಾರ್ದು. ನೋಡಿ, ಅದನ್ನು ಈಗ ಮುಚ್ಚಿಡ್ತಾ ಇದ್ದೀನಿ, ಮುಚ್ಚಳ ತೆಗಿತಾ ಇದ್ದೀನಿ. ನಾವು ಒಂದು 5 ನಿಮಿಷ ಮೀಡಿಯಮ್ ಉರಿಯಲ್ಲಿ ಇದನ್ನು ಬೇಯಿಸ್ಕೊಂಡಿದ್ದೀನಿ. ಇದಕ್ಕೆ ನಾವು ಮಿಕ್ಸಿ ಮಾಡ್ಕೊಂಡಿರೋ ಈ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು, ಈಗ ಒಂದು 2 ಸಲ ಕುದಿಬೇಕಿದು. ನೋಡಿ, ಚೆನ್ನಾಗಿ ಕುದೀತಾ ಇದೆ ಇದು. ಈಗ ಬೇಯಿಸಿಟ್ಕೊಂಡಿರುವ ಅಕ್ಕಿ ತೊಗರಿಬೇಳೆ ನೋಡಿ, ಇದೀಗ ಚೆನ್ನಾಗಿ ಇದು ಅಷ್ಟೇ, ಜಾಸ್ತಿ ಕರಗಿ ಬೇಯಿಸಬಾರ್ದು, ಸಾಧಾರಣವಾಗಿ ಇದನ್ನು ಬೇಯಿಸ್ಕೋಬೇಕು. ನಾವು ಈ ಸಿದ್ಧಪಡಿಸ್ಕೊಂಡ ಈ ಮಟ್ಟಿಗುಳ್ಳದ ಇದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು 2 ಲೋಟ ನೀರು ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ಇದೀಗ ಚೆನ್ನಾಗಿ ಕುದಿಬೇಕು, ಒಂದು 2 ಕುದಿ ಚೆನ್ನಾಗಿ ಬರಬೇಕಿದು. ಕುದಿ ಬರೋದ್ರಲ್ಲಿ ಒಂದು ಒಗ್ಗರಣೆ ಸಿದ್ಧಪಡಿಸ್ಕೊತೀನಿ. ಈ ಒಗ್ಗರಣೆ ಮಾಡಲಿಕ್ಕೆ ಈ ಒಗ್ಗರಣೆ ಸೌಟಿಗೆ ಒಂದು 2 ಚಮಚ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚ ಸಾಸಿವೆ, ಸಾಸಿವೆ ಸಿಡಿತಾ ಇದೆ. ಒಂದು ಒಣಮೆಣಸಿನಕಾಯಿ, ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಇಂಗು. ನೋಡಿ, ಈಗ ಒಗ್ಗರಣೆ ಸಿದ್ಧ ಆಗಿದೆ. ಅತ್ಯಂತ ರುಚಿಕರವಾದ ಮಟ್ಟಿಗುಳ್ಳದಿಂದ ಸಿದ್ಧಪಡಿಸಿದ ಬಿಸಿಬೇಳೆಬಾತು ಸಿದ್ಧವಾಗಿದೆ. ಇದನ್ನು ನೀವು ಮಾಡಿ ನೋಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನಮಸ್ಕಾರಗಳು.